ಸಖತ್ ರುಚಿ ಕಣ್ರಿ, ಸಖತ್ ಅದ್ಭುತವಾಗದೆ. ಎಷ್ಟು ಚೆನ್ನಾಗದ ಗೊತ್ತೇ, ತಿನ್ಬೇಕಿದ ಬಹಳ. ಎಲ್ರಿಗೂ ನಮಸ್ಕಾರ ಸ್ನೇಹಿತರೆ. ಅಲ್ಲೊಂದು ಸ್ವಲ್ಪ ತೋಟ ತಾವು ಅಡ್ಕಾಲ್ ಸೊಪ್ಪಿತ್ತು, ಬಿಡಿಸ್ಬಿಟ್ಟು ಬಂದೆ. ಇಲ್ಲಿ ನೀರು ತಿರ್ಗೋಣ ಅಂತ ಬಂದಿದ್ದೀನಿ. ನೀರು ಈ ತುಂಡಕ್ಕೆಲ್ಲ ಕಟ್ಟಾಯಿತು, ಬೇರೆ ಕಡೆ ತಿರ್ಬೇಕು ಬನ್ನಿ, ತೋರಿಸ್ತೀನಿ ನಿಮ್ಗೊಂದು. ಇಲ್ಲೊಂದು ಮೊಳಕೆ ಹೊಡೆದಿರೋ ಕಾಯದೆ, ಅದೇನು ನಮ್ಮ ಕೆಲಸ ಮಾಡಿಕೊಡ್ತದೆ ತಿಂದರೆ ಹೆಂಗಿರ್ತದೆ ಅಂತ ಸುಲ್ದಿ ತೋರಿಸ್ತೀನಿ ಬನ್ನಿ ನಿಮಗೆ. ನೋಡಿ ಇಲ್ಲಿ ನೀರು ಹೋಯ್ತಾ ಇದೆ, ನೀರನ್ನ ಆಫ್ ಮಾಡಬೇಕು. ಇಲ್ಲಿಂದ ಹೋಯ್ತಾ ಇದೆ ನೀರು ಕೆಳಗಡೆಗೆ. ಇನ್ನೊಂದು ವಾಲ ಐತೆ ಇಲ್ಲಿ, ಆ ವಾಲ್ ಮುಖಾಂತರ ಡ್ರಿಪ್ಪಲ್ಲಿ ಬಿಡ್ತೀನಿ ಈಗ. ಇಲ್ಲಿ ಕೆಳಗಡೆ ಐತೆ ವಾಲ್, ಇಲ್ಲಿ ತಿರುಗಿಸ್ತೀನಿ ನೋಡೋಣ ಬನ್ನಿ. ಈ ಕೆಳಗಡೆ ಹೊಲ್ಗೆ ಹೋಯ್ತು, ಇನ್ನೊಂದು ಹೊಲ ಐತೆ ಚಿಕ್ಕ ತುಂಡ, ಆ ತುಂಡಕ್ಕೆ ಹೋಯ್ತಿದೆ. ಇಲ್ಲೈತೆ ನೋಡಿ ವಾಲು, ತಿರುಗಿಸ್ಬೇಕು. ವಾಲೆಲ್ಲ ಹಾಕಿ ಹಾಕಿಲ್ಲ ಮುರಿದೋಗ್ಬಿಟ್ಟವೆ. ಆದರೆ ಒಂದು ವಾಲ್ ಅದೇ, ಅದನ್ನ ಅಡ್ಜಸ್ಟ್ ಮಾಡಿಕೊಂಡು ಇದನ್ನೇ ತಿರ್ತೀನಿ ನೀರ. ನಾವು ಎಷ್ಟಂತ ವಾಲ್ ಅಂತ ತಂದಾಕೋದು. ನೆಟ್ ಮಾಡಿಬಿಟ್ರೆ ಕೆಳಗಡೆ ಹೋಯ್ತದೆ ನೀರು. ನೋಡಿ ಇವಾಗ ಕೆಳಗಡೆ ಹೋಯ್ತು, ಕೆಳಗಡೆ ಎಲ್ಲ ಡ್ರಿಪ್ಪಲ್ಲೆಲ್ಲ ಹೋಯ್ತಿದೆ. ಹಂಗೇನೆ ಈ ಕ್ಯಾಪು ಕಳೆದ್ಬಿಡ್ತೀನಿ. ಈ ಸಖತ್ ಟೈಟ್ ಇದು, ಏನು ಬಿಚ್ಚಕ್ಕಾಗಲ್ಲ. ನೀರು ಕೆಳಗಡೆಯಿಂದ ಬರ್ತದಲ್ಲ, ಅದನ್ನು ಬಿಚ್ಚಕ್ಕಾಗಲ್ಲ. ಆದಷ್ಟು ಬಿತ್ತೀನಿ ರೀ. ಲೂಸ್ ಮಾಡಿದ್ದೀನಿ, ತೆಗಿತೀನಿ ಈಗ. ಬತ್ ನೋಡಿ, ಒಂದಷ್ಟು ಡ್ರಿಪ್ಪೆಲ್ಲ ಹೋಯ್ತಿದೆ. ಮಿಕ್ಕದ್ದು ಹಿಂಗೆ ಇನ್ನೊಂದು ತುಂಡಕ್ಕೆ ಕಾಲು ಎಲ್ಲ ಒಂದೇ ಸತಿ ಕಟ್ಟೋಕ್ಕಾಗಲ್ಲ, ಅದರಿಂದ ಕರೆಂಟ್ ಹೊಟ್ಟೋಗ್ಬಿಡ್ತದೆ. ಈ ಥರ ಮಾಡಿದ್ದೀನಿ. ಬನ್ನಿ ನಿಮ್ಗೆ ಅಲ್ಲಿ ತೋರಿಸ್ತೀನಿ. ಒಂದು ಮೊಳಕೆ ಹೊಡೆದಿರೋ ಕಾಯದೆ. ಏನು ಹೇಳಿ ಸ್ನೇಹಿತರೆ, ಈ ತೆಂಗಿನ ತೋಟದೊಳಗೆ ಸೊತ್ತೆಗಳು ಜಾಸ್ತಿ ಬಯಲಾದರೆ ಸರಿ, ಸೊತ್ತೆ ಬತ್ತಾರ್ದು ನಾವು ಹೊಡೆದು ಹೊಡೆದು ಸುಸ್ತಾಗ್ಬಿಟ್ಟಿದ್ದೀವಿ. ನೀರು ಕಟ್ಟುವಾಗ ಕೈಲಿ ಸನ್ಕೆ ಇಲ್ದರೆ ಏನು ಮಾಡೋಕೆ ತಡ್ಕಾಡಬೇಕಾಯ್ತದೆ. ತೋಟಕ್ಕೆ ಬಂದ್ಮೇಲೆ ನೀರು ಕಟ್ಟುವಾಗ ಸಂಖ್ಯೆ ಇರಬೇಕು. ಇದೊಂದು ಪಾತಿ ಅದೇ, ಚಿಕ್ಕ ಪಾತಿ. ಈ ಪಾತಿಗೆ ತಿರುಗಿದ್ದೀನಿ ನೀರ ನೋಡಿ, ಇಲ್ಲಿ ಹೋಯ್ತೈತೆ. ಸಂಖ್ಯೆಯಲ್ಲಿ ಮಡಗಿದ್ದೀನಿ. ಹೋಗ್ಲಿ ಬನ್ನಿ. ಅಲ್ಲಿ ನಿಮ್ಗೆ ಹೇಳ್ದ್ನಲ್ಲ, ಒಂದು ಮೊಳಕೆ ಬಂದಿರೋ ಕಾಯಿ ಅದೇ. ಆ ಕಾಯಿ ತಗೊಂಡು ಸುಲ್ದು ನೋಡೋಣ ಒಳಗೆ ಯಾವ ಥರ ಇರುತ್ತೆ ಅಂತ. ನಾನು ನೋಡ್ಕೊಂಡಿರಲಿಲ್ಲ, ಇದೇನು ಬುಲ್ಡೆ ಬಿದ್ದಲ್ಲ ಅಂತ ಕಾಲು ಒದ್ಬಿಟ್ಟೆ. ಹೇಳ್ದೆ ಹೋಯ್ತು, ಏನು ಹಿಂಗದಲ್ಲ ಅಂತ ನೋಡ್ರೆ ಒಳಗೆ ಬೇರೆ ಕೊಟ್ಬಿಟ್ಟದೆ, ಮೊಳಕೆ ಬಂದ್ಬಿಟ್ಟದೆ. ಇಲ್ಲೇ ಅದೇ ಬರೀ ತೋರಿಸ್ತೀನಿ. ನಾನೆಲ್ಲೋ ಇಲಿ ಕುಡ್ದಿರೋ ಬುಲ್ಡೆ ಅನ್ಕೊಬಿಟ್ಟಿದ್ದೆ. ನೋಡಿ ಇಲ್ಲ ಐತಿ ಇಲ್ಲಿ, ನಿಮ್ಗೆ ಕಾಣಿಸ್ತಾ ಇರ್ಬೋದು ಮೊಳಕೆ ನೋಡಿದ್ದೇನೆ. ಬೇರೆ ಕಡೆ ಆಗಿದ್ರೆ ಉಟ್ಲಿ ಬುಡಿ ಅಂತ ಅನ್ಕೊಬಿಡೋನಿ. ಇಲ್ಲಿ ಅದೇ ನೋಡಿ, ಬೇರು ಬಂದ್ಬಿಡೋದು ನೋಡ್ರಿ, ಇಷ್ಟದ ಬಂದ್ಬಿಡೋದು ಬೇರು.
ನೀರು ಚೆನ್ನಾಗಿ ಹೋಯ್ತಲ್ಲ, ಬೇರೆ ಬಂದ್ಬಿಡ್ತು ಅದಾಗೆ. ಸುಲ್ದು ನೋಡೋಣ ಬರ್ರಿ ಯಾವ ಥರ ಅದೇ ಅಂತ. ಒಳ್ಳೆ ಬೇರೆ ಬಂದ್ಬಿಟ್ಟದೆ, ನಾನು ನೋಡ್ಕೊಂಡಿರಲೇ ಇಲ್ಲ. ಯಾವ ಚೆನ್ನಾಗಿತ್ತಲ್ಲ ಬಂದ್ಬಿಡ್ತದಾಗೆ. ಸುಲಿಯನ್ ಬರ್ರಿ ಒಳಗೆ ಹೆಂಗೆ ಆಯ್ತು ಅಂತ. ಎಳಸ್ ಮರ ಅಲ್ವೇ, ಬಲ್ಕೆ ಮರ ಆದರೆ ಬಿತ್ತನಾಗ ಆಗೋದು. ಎಲ್ಲ ಎಳಸ್ ಮರಗಳಿವು. ಸುಲಿತೀನಿ ಬರ್ರಿ. ಮೊದಲೆಲ್ಲ ನಾನು ಅಪ್ಪರು ನನಗೆ ತಿನ್ನಿಸಿದ್ರು. ಹಳ್ಳಿಗಳಲ್ಲಿ ನಾನು ಎಲ್ಲ ಸಿಕ್ತಾಗ ತಗೋ ಕೊಟ್ಟರೆ ಹೇ ತೂ ಬಿಸಾಕು ಹೋದ ಅಂತ ಹೇಳೋರು ಜನಗಳು. ಈಗ ಇದನ್ನ ಮಾರ್ತಾರೆ. ಬಂದ್ಬಿಡ್ತು ಮೊಳಕೆ ಬರ್ಸನೆ. ಬೇರೆ ಬಂದಿತ್ತಲ್ಲ, ಇದು ಸಪ್ರೇಟ್ ಆಗೋಯ್ತು ಅದಾಗೆ ಹೊಡೆದೇ ಇಟ್ಟಿಗೆ. ಥರ ಇತ್ತು ಮೊಳಕೆ, ಇದು ಬಂದೇ ಬಿಡದೆ ನೋಡಿ ಹೆಂಗದೆ. ಈಗೆಲ್ಲ ಸೊಸಿನ ಮುರ್ದಿ ಮುರ್ದಿ ಈ ಥರ ಕೈಗಾಡಿ ಮೇಲೆ ಹಾಕ್ಕೊಂಡು ಎಲ್ಲ ಮಾರ್ತಾರೆ. ಆರೋಗ್ಯಕ್ಕೆ ಒಳ್ಳೆ ತಗೊಳ್ಳಿ ತಿನ್ರಿ ತಿನ್ರಿ ಅಂದ್ಬಿಟ್ಟು ಮಾರ್ತಾರೆ ಇದನ್ನ. ಇದರಿಂದ ಆಗೋ ಉಪಯೋಗ ಹೇಳ್ತೀನಿ ಅಂತ ಹೇಳಿದ್ದೆ ಸ್ನೇಹಿತರೆ. ಕೆಲವು ಜನ ಹೇಳ್ತಾರೆ ಒಳ್ಳೇದು ಒಳ್ಳೇದು ಅಂತ, ಆದರೆ ಈ ಉಪಯೋಗ ಏನೇನು ಉಪಯೋಗ ಐತೆ ಅಂತ ಯಾರೂ ಹೇಳಲಿಲ್ಲ. ಇದು ಆರೋಗ್ಯಕ್ಕೆಲ್ಲ ದೇಹಕ್ಕೇ ಒಳ್ಳೆಯದು. ಯಾಕೆ ಅಂದರೆ ಸ್ನೇಹಿತರೆ, ನಿಮ್ಗೆ ಗೊತ್ತಿರ್ಬೋದು, ಕಾಯಿ ಒಳಗಡೆ ಇರ್ತದಲ್ಲ, ಅದು ನಾವು ತಿಂದರೆ ಅರಾಗಣೆ ಆಗಲ್ತು. ಆದರೆ ಇದ್ರ ಒಳಗಡೆ ಬಂದಿರ್ತದಲ್ಲ ಒಂಥರ ಬಂಥರ, ಅದು ಚೆನ್ನಾಗಿ ನಮ್ಮ ದೇಹದಲ್ಲಿ ಅರಾಗಣೆ ಆಯ್ತದೆ, ಏನು ಪ್ರಾಬ್ಲಮ್ ಆಗಲ್ತು. ಎಲ್ತ್ಗೂ ಅಷ್ಟೇ ಏನಕ್ಕೂ ಅಷ್ಟೇ ಆ ಪ್ರಾಬ್ಲಮ್ ಆಗಲ್ತು. ಮತ್ತು ಟೇಸ್ಟ್ ಇರ್ತದೆ. ನಮ್ಮ ನಾಲ್ಗೆಗೆ ಇದೇ ಒಂಥರ ಹೊಸ್ದಾಗೆ ಸಿಹಿ ಎಲ್ಲ ತುಂಬಿಕೊಂಡು ತಿಂದಾಗ ಒಂಥರ ಏನೋ ಮೃದುವಾದ ಸಿಹಿ ಥರ ರುಚಿ ಕೊಡ್ತದೆ ದೇಹಕ್ಕೆ. ಅವಾಗ ನಮ್ಮ ದೇಹಕ್ಕೂ ಅಷ್ಟೇ, ನಮ್ಮ ಜೀರ್ಣಕ್ರಿಯೆ ಐತಲ್ಲ ಜಠರದಲ್ಲಿ, ಈ ಥರದೊಂದು ಆಹಾರ ಹೋದಾಗ ಯಾವುದೋ ಒಂದು ವಸ್ತು ಆಹಾರ ಬತ್ತು ಅಂದ್ಬಿಟ್ಟು ಅವು ಇದ್ರ ಮೇಲೆ ಕೆಲಸ ಮಾಡಿ ನಮ್ಮ ದೇಹಕ್ಕೆ ಒಳ್ಳೆ ಪೌಷ್ಟಿಕಾಂಶನ ಎಳೆದು ಕೊಡ್ತವೆ. ಆಮ್ಯಾಕೆ ಇದು ತಿಂದರೆ ನಿಮ್ಗೆ ಯಾವುದೇ ಒಂದು ಸೈಡ್ ಎಫೆಕ್ಟ್ ಆಗಲ್ಲ. ಸೈಡ್ ಎಫೆಕ್ಟ್ ಅಂದರೆ ಏನಪ್ಪ ಅಂದರೆ, ಈಗ ಉದಾಹರಣೆಗೆ ನೀವು ಖಾರ ತಿಂತೀರಿ ಅಥವಾ ಹುಳಿ ತಿಂದ್ಬಿಡ್ತೀರಿ, ಹೊಟ್ಟೆಲಿ ಒಂಥರ ಕ್ರಿಯೇಟ್ ಆಯ್ತಾ ಇರ್ತದೆ ನಿಮ್ಗೆ ಅಂದ್ಕೊಂಡಿರ್ಬೋದು. ಆದರೆ ಇದು ತಿಂದಾಗ ಯಾವುದೇ ಒಂದು ಏನೇ ಒಂದು ಸೈಡ್ ಎಫೆಕ್ಟು ತೊಂದರೆ ನಿಮ್ಗೆ ಗೊತ್ತಾಗಲ್ತು, ಇದು ತಿಂದಿದ್ದೀನಿ ಅಂತ ಪ್ರಾಬ್ಲಮ್ ಆಗಲ್ತು. ಖಾರ ತಿಂದ್ಬಿಟ್ಟಾಗ ಹೊಟ್ಟೆ ಉರಿ, ಹುಳಿ ತಿಂದಾಗ, ಇನ್ನಿತರ ಎಣ್ಣೆ ಪದಾರ್ಥಗಳು, ಜಿಡ್ಡು ಪದಾರ್ಥ ತಿಂದಾಗ, ಅದು ತಿಂದಾಗ. ಆದರೆ ಇದು ತಿಂದರೆ ಯಾವುದೇ ಒಂದು ನಮ್ಮ ದೇಹದ ಮೇಲೆ ಪರಿಣಾಮನೂ ಬೀರಲ್ತು, ಏನು ತೊಂದರೆ ಆಗುವಂಥ ಪರಿಣಾಮ ಬೀರಲ್ತು. ಇದು ಒಳ್ಳೆ ನಮ್ಮ ದೇಹಕ್ಕೆ. ಯಾಕೆ ಅಂದರೆ ಕಾಯಿ ಬಲ್ತಿ ಒಳಗಡೆ ಇರೋದು ಸ್ವಲ್ಪ ನೀರು ಸುಂಡಿ ಅನಂತರ ಸ್ವೀಟಾಗಿ, ಸ್ವೀಟಲ್ಲೂ ಕಮ್ಮಿಯಾಗಿ, ಜಾಸ್ತಿನೂ ಸ್ವೀಟ್ ಇಲ್ಲದೆ ನೊರೆ ಥರ ಬಂದು ಅದೊಂಥರ ಬಂದ್ ಥರ ಇರ್ತಲ್ಲ, ತಿನ್ನಕ್ಕೆ ಮಾತ್ರ ಭಾಳ ರುಚಿಯಾಗಿರ್ತದೆ, ಆರೋಗ್ಯಕ್ಕೂ ಒಳ್ಳೇದಿದು. ನಮ್ಮ ನೆರಳಿನಲ್ಲಿ ಜಠರದಲ್ಲಿ ಯಾವುದೇ ಒಂದು ಪ್ರಾಬ್ಲಮ್ಮು ತೊಂದರೆ, ಗಟ್ಟಿ ಪದಾರ್ಥ ಅಲ್ಲ, ಅದು ಗಟ್ಟಿಯಾಗಿದ್ರೆ ತಡಿಯಪ್ಪ ನಮ್ಮ ಜಠರ ಹೊಟ್ಟೆ ನೋವು ಬಂದ್ಬಿಡ್ತದೆ ತಿಂದ್ಬಿಟ್ರೆ ಗಟ್ಟಿನ ಅಂತ ಅನ್ಕೋಬೋದು. ಆದರೆ ಏನೂ ಆಗಲ್ತು. ಇದು ಚೆಕ್ ಮಾಡೋಣ ಬನ್ನಿ ಈಗ. ನೋಡಿ, ತುಂಬ ಅದೇ ಇದು ಯಾವ ಥರ ಅದರಿಂದ ಬಂತಾರ ಅಂತ ಹೇಳಿದ್ನಲ್ಲ ನಿಮಗೆ ನಾನು. ನೋಡಿ, ಕಾಯಿ ಒಳಗಡೆ ಪೂರ್ತಿ ಸಣ್ಣಾಗಿ ಯಾವ ಥರ ಆಗದೆ ಅಂತ ಮೃದುವಾಗಿ ನೋಡಿ. ಇದು ಸ್ವೀಟು ಎಷ್ಟು ಸ್ವೀಟಾಗಿರುತ್ತೆ ಅಂದರೆ ಇದು ನೋಡಿದ ಎಷ್ಟು ಚೆನ್ನಾಗಿದೆ ಗೊತ್ತಾ. ಇಂಥ ತಿನ್ನಬೇಕು ನಮ್ಮ ಜನಗಳು. ಎಷ್ಟೋ ಜನ ಗೊತ್ತಿಲ್ಲದೆ ಬಿಸಾಕ್ಬಿಡ್ತಾರೆ. ಇದು ನಮ್ಮ ದೇಹಕ್ಕೆ, ನಮ್ಮ ಜಠರಕ್ಕೆ ಸೇರಿಸಿದಾಗ ಇದ್ರ ಪೌಷ್ಟಿಕಾಂಶ ಅದಲ್ಲ, ಭಾಳ ಒಳ್ಳೆಯದು. ಎಷ್ಟು ಚೆನ್ನಾಗಿದೆ ಲೆಕ್ಕ ಹಾಕೊಳ್ಳಿ. ಜಾಸ್ತಿ ಸ್ವೀಟು ಇಲ್ಲ, ಹುಳಿ ಖಾರ ಏನೂ ಇಲ್ಲ. ಇನ್ನು ತಿನ್ನೋನೇ ಅನ್ನಿಸ್ತದೆ, ಇನ್ನೂ ಸ್ವಲ್ಪ ಕೊಡು ತಿನ್ನೋನೇ ಅನ್ನಿಸ್ತದೆ. ಅದಕ್ಕೋಸ್ಕರ ಇಂಥವು ಸಿಕ್ಕಿದ್ರೆ ಬಿಡಬೇಡಿ ನನ್ನ ಸ್ನೇಹಿತರೆ, ತಿನ್ನಿ. ಆದಷ್ಟು ನಾನು ಗೊತ್ತಿರೋ ಅಷ್ಟು ತಿಳಿಸಿದ ಮಾಹಿತಿನ ಇನ್ನೂ ಹೆಚ್ಚಿಗೆ ಗೊತ್ತಿದೆ ಕಮೆಂಟಲ್ಲಿ ತಿಳಿಸಿ ನನ್ನ ಸ್ನೇಹಿತರೆ.